ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಆಸ್ಪತ್ರೆಗೆ ದಾಖಲಾಗಿದ್ದಾನೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನದ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪಾಕಿಸ್ತಾನದ ಕರಾಚಿಯಲ್ಲಿರುವಂತಹ ಆಸ್ಪತ್ರೆಗೆ ದಾಖಲಾಗಿರೋದ್ರ ಬಗ್ಗೆ ಸುದ್ದಿ ವೈರಲ್ ಆಗ್ತಾ ಇದೆ. 2 ದಿನಗಳ ಹಿಂದೆ ಆಸ್ಪತ್ರೆಗೆ ದಾವೂದನ್ನ ದಾಖಲು ಮಾಡಲಾಗಿದೆಯಂತೆ. ಈಗಾಗ್ಲೇನೆ ಕಾಯಿಲೆಯಿಂದ ದಾವೂದ್ ಬಳಲ್ತಾ ಇದ್ದಾನೆ. ಭಾರತದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಈ ದಾವೂದ್. ಈತ ಆಸ್ಪತ್ರೆಗೆ ದಾಖಲಾಗಿದ್ದಾನೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಯಾರೋ ವಿಷಪ್ರಾಶನ ಮಾಡಿರುವಂತ ಶಂಕೆಯನ್ನು ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆಗೆ ಆತನ ಹೆಲ್ತ್ ಕಂಡೀಷನ್ ಸದ್ಯ ಯಾವ ರೀತಿ ಆಗಿದೆ, ಯಾಕೆ ಈ ಒಂದು ಸುದ್ದಿ ವೈರಲ್ ಆಗಿದೆ, ಇದೆಲ್ಲವೂ ಕೂಡ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗ್ತಾ ಇದೆ. 2 ದಿನಗಳ ಹಿಂದೆ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಆಸ್ಪತ್ರೆಗೆ ದಾಖಲಾಗಿದ್ದಾನಂತೆ. ಕರಾಚಿಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ ಈ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಆತನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಒಂದಷ್ಟು ಊಹಾಪೋಹಗಳು, ಒಂದಷ್ಟು ವೈರಲ್ ಸುದ್ದಿಗಳು ಓಡಾಡಿದ್ವು. ಈಗ ಮತ್ತೊಮ್ಮೆ ಅದೇ ರೀತಿಯಾದಂತಹ ಸುದ್ದಿ ಕೇಳಿ ಬರ್ತಾ ಇದೆ. ಆತನಿಗೆ ಬೇರೊಬ್ಬರು ವಿಷ ಹಾಕಿದ್ದಾರೆ ಅನ್ನುವಂತ ವಿಚಾರ ಕೂಡ ವೈರಲ್ ಆಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಓಡಾಡ್ತಾ ಇದೆ. ಪೊಲಿಟಿಕಲ್ ಮಸ್ತಿ ಎಂಬ ಟ್ವಿಟರ್ ಖಾತೆಯು ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಕೂಡ ಮಾಡಿದೆ. ಅದರಲ್ಲಿ ಪಾಕ್ ಸರ್ಕಾರ ಕರಾಚಿ ಸಿಟಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ ಈ ದಾವೂದ್ ಇಬ್ರಾಹಿಂ ಅಂತ ಇದೆ. ಆ ಅಪರಿಚಿತ ವ್ಯಕ್ತಿ ಮುಸ್ಲಿಂ ಅಲ್ಲ ಅಂತ ಬರೆದುಕೊಳ್ಳುವ ಮೂಲಕ ಟ್ವೀಟ್ ಮಾಡಲಾಗಿದೆ. ಸದ್ಯ ಈ ಟ್ವೀಟ್ ಕೂಡ ಭಾರಿ ವೈರಲ್ ಆಗಿದೆ. ಈತ ಈ ಹೇಗಿದ್ದಾನೆ, ಏನ್ ಕತೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ಸದ್ಯ ಈ ವಿಚಾರ ವೈರಲ್ ಆಗ್ತಾ ಇದ್ದ ಹಾಗೇನೆ ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಅನ್ನು ಕೂಡ ಸ್ಥಗಿತ ಮಾಡಲಾಗಿದೆ ಅನ್ನುವಂಥ ಸುದ್ದಿ ಕೂಡ ಓಡಾಡ್ತಾ ಇದೆ. ಡಿಸೆಂಬರ್ 17ರಿಂದ ಪಾಕ್ನಲ್ಲಿ ಇಂಟರ್ನೆಟ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಿದ್ರೆ ಏನಾಗ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ, ಈ ಸುದ್ದಿ ನಿಜವೋ ಅಥವಾ ಇದು ಬೇಕು ಬೇಕು ಅಂತ ಹಬ್ಬಿಸಿರೋದು, ಇದೆಲ್ಲವೂ ಕೂಡ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದಶರಥ್. ದಶರಥ್, ಈ ಹಿಂದೆ ಕೂಡ ಈ ದಾವೂದ್ ಇಬ್ರಾಹಿಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸುದ್ದಿಗಳು ವೈರಲ್ ಆಗ್ತಾನೆ ಇತ್ತು. ಈಗ ಮತ್ತೊಮ್ಮೆ ಈತ ಹಾಸ್ಪಿಟಲ್ಗೆ ದಾಖಲಾಗಿದ್ದಾನೆ, ವಿಷಪ್ರಾಶನ ಮಾಡಲಾಗಿದೆ ಅನ್ನುವಂಥ ಸುದ್ದಿಯ ಜೊತೆಗೆ ಬೇರೆ ಬೇರೆ ತರದ ರೂಮರ್ಸ್ಗಳು ಕೂಡ ಓಡಾಡ್ತಾ ಇದೆ. ಇದರ ಸತ್ಯತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಚರ್ಚೆಗಳು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ?
ನಿತಿ, ಅಂತಾರಾಷ್ಟ್ರೀಯ ಮಟ್ಟದ ಭೂಗತ ಜಗತ್ತಿನಲ್ಲಿ ಅತ್ಯಂತ ಕುಖ್ಯಾತಿಯನ್ನು ಗಳಿಸಿದ್ದಂತ ದಾವೂದ್ ಇಬ್ರಾಹಿಂ ಈಗ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾನೆ. ಆತನ ಸಂಬಂಧಪಟ್ಟಂತೆ ಹಿಂದೆ ಅನೇಕ ರೀತಿಯ ರೂಮರ್ಸ್ಗಳು ಸ್ಪ್ರೆಡ್ ಆಗ್ತಾ ಇತ್ತು ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ ಮತ್ತೊಂದು ಅಂಥದ್ದೇ ಸುದ್ದಿ, ಆದ್ರೆ ಇದು ನಿಜಕ್ಕೂ ಕೂಡ ರೂಮರ್ಸ್ ಅಲ್ಲ, ಸತ್ಯದ ಸಂಗತಿ ಅಂತ ಹೇಳಲಾಗ್ತಾ ಇದೆ. ಈತ ಈಗ ಸದ್ಯಕ್ಕೆ ಭಾರತದ ಮೋಸ್ಟ್ ವಾಂಟೆಡ್ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಪಾಕಿಸ್ತಾನದ ಕರಾಚಿಯಲ್ಲಿರುವಂತಹ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಕಾರಣ ಅಂತ ಹೇಳಿದ್ರೆ ವಿಷಪ್ರಾಶನ ಅಂತ ಹೇಳಲಾಗ್ತಾ ಇದೆ. ವಿಷಪ್ರಾಶನದ ಸ್ವರೂಪ ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ವಿಷಪ್ರಾಶನ ಹೇಗಾಯ್ತು, ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನ ಮಾಡಿಸಿದಂತವ್ರು ಯಾರು, ಅವರೇ ಸ್ವಯಂಕೃತವಾಗಿ ವಿಷವನ್ನ ಸೇವಿಸಿದ್ರ ಅಥವಾ ಇನ್ಯಾರೋ ಇಂಜೆಕ್ಟ್ ಮಾಡಿದ್ರ ಅಥವಾ ಆಹಾರದಲ್ಲಿ ಬೆರಕೆ ಮಾಡಿಕೊಟ್ರ, ಜ್ಯೂಸ್ ನಲ್ಲಿ ಬೆರಕೆ ಮಾಡಿಕೊಟ್ರ, ಆತನ ವಿಷಪ್ರಾಶನದ ಕತೆ ಇನ್ನೂ ಕೂಡ ಸಂಪೂರ್ಣವಾಗಿ ಕ್ಲಾರಿಟಿ, ಕ್ಲಿಯರ್ ಪಿಕ್ಚರ್ ಸಿಕ್ಕಿಲ್ಲ. ಆದ್ರೆ ಆತನಿಗೆ ವಿಷಪ್ರಾಶನ ಆಗಿದೆ ಅನ್ನೋದು ಕೂಡ ಪಕ್ಕ ಆಗ್ತಾ ಇದೆ. ಕರಾಚಿಯ ಆಸ್ಪತ್ರೆಯಲ್ಲಿ ಆತ ದಾಖಲಾಗಿದ್ದಾನೆ, ಆತನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆತ ಹಾಗೆ ನೋಡೋದಾದ್ರೆ ಭಾರತದಲ್ಲಿ ಏನು ಸ್ಫೋಟವಾಗಿತ್ತು 1993ರಲ್ಲಿ ಸರಣಿ ಬಾಂಬ್ ಸ್ಫೋಟ ಸಂಭವಿಸಿದಾಗ ಅನೇಕ ಸಾವು ನೋವು ಮತ್ತು ಹಿಂಸಾಚಾರ ಸಂಭವಿಸಿತ್ತು. 250ಕ್ಕೂ ಹೆಚ್ಚು ಜನ ಅಮಾಯಕರು ಸಾವನ್ನಪ್ಪಿದ್ರು, 750ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ರು. ಅಂತ ಸಂದರ್ಭದಲ್ಲಿ ಆತನನ್ನು ಅಂತಾರಾಷ್ಟ್ರೀಯ ಭೂಗತ ಪಾತಕಿ ಅಂತ ಅಥವಾ ಒಂದ್ ರೀತಿಯಲ್ಲಿ ಭಯೋತ್ಪಾದಕ ಅಂತ ಹೇಳಿ ಆತನನ್ನ ಬಿಂಬಿಸಲಾಗಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆತ ಬಹಳ ಕುಖ್ಯಾತಿಯನ್ನು ಗಳಿಸಿದ್ದಾನೆ. ಭಾರತಕ್ಕೂ ಕೂಡ ಆತ ಅನೇಕ ಪ್ರಕರಣಗಳಲ್ಲಿ ಬೇಕಾಗಿದ್ದಾನೆ. ಸದ್ಯಕ್ಕೆ ಆತನ ಸಂಬಂಧಿಕರು ಆತನ ಆರೋಗ್ಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಆರೋಗ್ಯದ ಮಾಹಿತಿ ಹೇಗಿದೆ, ಈಗ ಸದ್ಯ ಹೇಗಿದ್ದಾರೆ ಅಂತ ಹೇಳಿ ಆತನ ಮಾಹಿತಿಯನ್ನ ಪಡೆದುಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜನವರಿಯಲ್ಲಿ ದಾವೂದ್ನ ಸಹೋದರಿ ಹಸೀನಾ ಪಾರ್ಕರ್ನ ಮಗ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ಅಂದ್ರೆ ಒಂದು ಪತ್ರವನ್ನ ಬರೆಯೋದ್ರ ಮೂಲಕ ಹೇಗಿದ್ದಾನೆ ಏನು ಎತ್ತ ಅನ್ನೋದ್ರ ಮೂಲಕ ಕರಾಚಿಯಲ್ಲಿ ಉಳಿದುಕೊಂಡಿದ್ದರ ಬಗ್ಗೆ ಮಾಹಿತಿಯನ್ನು ಕೂಡ ಬಯಲಾಗಿತ್ತು. ಅನೇಕ ಸಂಚುಗಳಲ್ಲಿ, ಅನೇಕ ದಾಳಿಗಳಲ್ಲಿ ಈತ ಮೋಸ್ಟ್ ವಾಂಟೆಡ್ ಆಗಿದ್ದಾನೆ. ಇಡೀ ಭೂಗತ ಜಗತ್ತಿನ, ಭಾರತದ ಭೂಗತ ಜಗತ್ತಿನಲ್ಲಿ ಬಹಳ ದೊಡ್ಡ ಮಟ್ಟದ ಕುಖ್ಯಾತಿಯನ್ನು ಗಳಿಸಿದಂತ ವ್ಯಕ್ತಿ. ಸದ್ಯಕ್ಕೆ ನೋಡಿ, ಒಂದು ವಯೋ ಸಹಜದಿಂದ ಕೂಡ, ವಯೋ ಕಾರಣಗಳಿಂದಲೂ ಕೂಡ ಆತನಿಗೂ ಕೂಡ ವಯಸ್ಸಾಗ್ತಾ ಬರ್ತಾ ಇದೆ. ಆತ ದಿನ ಕಳೆದಂತೆ ತನ್ನ ನೆಟ್ವರ್ಕ್ ಅನ್ನ ಕಳೆದುಕೊಂಡಿದ್ದಾನೆ. ಈ ಹಿಂದೆ ಹೊಂದಿದ್ದಂತಹ ದೊಡ್ಡ ನೆಟ್ವರ್ಕ್, ಕುಖ್ಯಾತ ಆ ಭೂಗತ ಜಗತ್ತಿನ ನಂಟಿತ್ತಲ್ಲ, ಆ ನಂಟನ್ನು ಕೂಡ ಕಳೆದುಕೊಂಡಿದ್ದಾನೆ. ವಯಸ್ಸು ಕೂಡ ಆಗಿದೆ. ಇದೀಗ ವಿಷಪ್ರಾಶನದ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಇಲ್ಲ ಒಂದು ಕಡೆ ಡಿ ಗ್ಯಾಂಗ್ ನ ಅವನತಿಯತ್ತ ಹೋಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಡಿ ಗ್ಯಾಂಗ್ ಇಡೀ ಸಂಪೂರ್ಣವಾಗಿ ಅವನತಿಯ ಹಾದಿ ಹಿಡಿತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ನೀತಿ. ಸದ್ಯಕ್ಕಂತೂ ಆತ ಆಸ್ಪತ್ರೆಯಲ್ಲಿದ್ದಾನೆ, ಕರಾಚಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಅಂತೂ ಪಡಿತಾ ಇದ್ದಾನೆ. ಇನ್ನೂ ಹೆಚ್ಚಿನ ಮಾಹಿತಿ ಇನ್ನಷ್ಟೇ ಬರಬೇಕಿದೆ ನೀತಿ.
ಓಕೆ, ಧನ್ಯವಾದ ದಶರಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.